ಹಾಯ್, ಹೆಲೋ, ನಮಸ್ತೆ. ಇದೊಂದು ಸಣ್ಣ ಟ್ರಾವೆಲ್ ವ್ಲಾಗ್ ಆಗಿರುತ್ತೆ. ಹಾಗೆ ನಾವು ನನ್ನ ಹಸ್ಬೆಂಡ್ನ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ. ತುಂಬಾ ಬ್ಯೂಟಿಫುಲ್ ಆಗಿದೆ, ಸುತ್ತಮುತ್ತ ಗಿಡ ಮರಗಳು ಫುಲ್ಲು ಗ್ರೀನರಿಯಾಗಿ ಕಾಣ್ತಾ ಇದೆ. ಹಾಗೆ ಒಂದು ಜಲಕ್ ಅದರದ್ದು ವಿಡಿಯೋ ಕೂಡ ನಾನು ನಿಮಗೆ ಹಾಕಿದ್ದೀನಿ, ನೀವು ಕೂಡ ನೋಡ್ಬೋದು. ಹಾಗೆ ಇಲ್ಲೊಂದು ನಮ್ಮನೆ ಹತ್ರದಲ್ಲೇ ಒಂದು ಬ್ರಿಡ್ಜ್ ಇದೆ, ತುಂಬಾ ಚೆನ್ನಾಗಿದೆ ಬ್ರಿಡ್ಜ್ ನೋಡೋದಿಕ್ಕೂ ಅಷ್ಟೇ. ಇದು ನೀರು ಸೀತಾ ನದಿ ಅಂತ ಹೇಳ್ತಾರೆ. ಎಷ್ಟು ಅಪ್ಪಲ್ಲಿ ಕಾಣ್ತಿದೆ ನೋಡಿ ಬ್ರಿಡ್ಜು. ಬಟ್ ನಾವು ಡೌನಿಂದ ಇಳಿಬೇಕಾದ್ರೆ ಬ್ರಿಡ್ಜ್ನ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನನಗೆ ಈ ಬ್ರಿಡ್ಜ್ದು ವ್ಯೂ ತುಂಬಾ ಇಷ್ಟ ಆಯಿತು. ಈ ಬ್ರಿಡ್ಜ್ ಕಟ್ಟಿ ತುಂಬ ಜಾಸ್ತಿ ಏನು ವರ್ಷ ಆಗಿಲ್ಲ, ಹೊಸ್ದಾಗಿ ಕಟ್ಟಿರೋವಂಥದ್ದು ಇದು. ಹಾಗೆ ಹೋಗ್ತಾ ಒಂದು ಸ್ವಲ್ಪ ಕಾಡು ಥರ ಸಿಗುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಎಲ್ಲಿ ನೋಡ್ರು ಬರೀ ಗಿಡ ಮರಗಳೇ ಕಾಣುತ್ತೆ ಸುತ್ತಮುತ್ತ. ನಿಮಗೂ ಕೂಡ ಇದು ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಹಾಗೆ ಇದು ಗೋಳಿ ಅಂಗಡಿ ಸಿಟಿ, ಇಲ್ಲೆಲ್ಲ ಸಂತೆಗಳೆಲ್ಲ ಕೂಡ ಆಗುತ್ತೆ ನೋಡಿ. ಇದು ಸಂತೆ ಎಲ್ಲ ಆಗೋ ಜಾಗ ಇದು. ನಾವು ಮನೆಯಿಂದ ಹೊರಡ್ಬೇಕಾದ್ರೇ ಆರೂವರೆ ಆಗೋಗಿತ್ತು. ನಾವು ಸ್ವಲ್ಪ ನಿಧಾನಕ್ಕೆ ಹೋದವು ಅಕ್ಕನ ಮನೆಗೆ. ನಾವು ಹೋಗೋಷ್ಟರಲ್ಲಿ ಎಂಟು ಗಂಟೆ ಆಗಿತ್ತು. ಸೊ ಹಾಗಾಗಿ ನಾನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಮಾರ್ನಿಂಗ್ ವೀಡಿಯೋ ನೋಡಿ ನಾನು ಕಂಟಿನ್ಯೂ ಮಾಡಿದ್ದೀನಿ.
ಏನ್ ದೋಸೆ?
ಮುಳ್ಸೌತಿಕಾಯಿ ಒಂಚೂರು ಇತ್ತ, ಮುಳ್ಸೌತಿಕಾಯಿ ಕಾಯಿ ದೋಸೆ ಮಾಡ್ತೀನಿ.
ತಡಿ ಮಗನೇ,
ಮತ್ತೆ ಎಂತ ಮಾಡೋದು? ದಿವಸ ಎಂಥರ ಆಯ್ತಾಯ್ತವೆ.
ಹಾ.
ನಿನ್ನೆ ಉದ್ದಿನ ದೋಸೆ, ಲಡ್ಡು ಪಡ್ಡು ಎಲ್ಲ ಹಾಕತ್ತ ನಾವು ಅದಕ್ಕೆ ಅಲ್ದೇನ ಅದು ಇದಾಗ್ತು.
ಹ್ಞೂ ಇಲ್ಲಿ ಅವ್ರ ಅಸ್ತ್ರ ಒಲೆಯಲ್ಲಿ
ನಾನು ಸೌದಿ ಅಂದ್ರೆ ತಕಂತಿರ್ಲಿಲ್ಲ ಹೊಲದ್ದು. ಇಲ್ಲಿ ಮನೆ ಬದಿಗೆ ತೆಪ್ಪು ಎಲ್ಲ ಅಡ್ಡಿ ತಡಿ ಮುಂಡಿ.
ಸೌತೆಕಾಯಿ ದೋಸೆ ಮಾಡ್ತಾ ಇದ್ದಾರೆ. ತುಂಬಾ ಟೇಸ್ಟಿಯಾಗಿದೆ ಸೌತೆಕಾಯಿ ದೋಸೆ. ಹಾಗೆ ಅವ್ರ ಮನೆ ಸುತ್ತಮುತ್ತ ಯಾವ ರೀತಿ ನೇಚರ್ ಇದೆ ಅಂತಲೂ ಕೂಡ ತೋರಿಸ್ತಾ ಇದ್ದೀನಿ. ಅವ್ರು ಸಣ್ಣ ಪುಟ್ಟ
ನಿಂತೇನ ದೋಸೆ ಮಾಡಿ ಮಾಡಿ
ವೆಜಿಟೇಬಲ್ಸ್ನೆಲ್ಲ ಬೆಳೆದಿದ್ರು, ತರಕಾರಿಗಳನ್ನೆಲ್ಲ, ಅದನ್ನು ಕೂಡ ಒಂದು ಸತಿ ತೋರಿಸ್ತೀನಿ.
ನೀ ಏನಾರು ಮುಟ್ಟದು ಕೊಂಕ.
ಆ.
ಬಾಳೆ ಗಿಡನ ಕೂಡ ಹಾಕಿದ್ರು. ಅದರಲ್ಲಿ ಎರಡು ಬಾಳೆ ಗಿಡದಲ್ಲೂ ಕೂಡ ಬಾಳೆಹಣ್ಣು ಬಿಟ್ಟಿತ್ತು, ಇನ್ನೂ ಬೆಳಿಬೇಕು. ಹಾಗೆ ಮೆಣಸಿನ್ಕಾಯಿ ಗಿಡನೂ ನೋಡಿ ಹಾಕಿದ್ದಾರೆ. ನೋಡಿ ಅಲ್ಲಿ ಬಾಳೆಕಾಯಿ ಗಿಡಕ್ಕೆ ಬಿಟ್ಟಿದೆ ಇವಾಗ. ಹಾಂ, ಇಲ್ಲಿ ತೊಂಡೆ ತೊಂಡೆಕಾಯಿ ಬಳ್ಳಿ ಕೂಡ ಇಲ್ಲಿ ಹಾಕಿದರು. ಅದರಲ್ಲೂ ಕೂಡ ಸುಮಾರು ತೊಂಡೆಕಾಯಿ ಎಲ್ಲ ಆಗುತ್ತಂತೆ. ದೊಡ್ಡ ಪತ್ರೆನೂ ಕೂಡ ಹಾಕಿದ್ದಾರೆ ನೋಡಿ. ಅಪ್ಪ ಸುಮ್ಮನಿರು. ಹಾಗೆ ನೋಡಿ ಬದನೆಕಾಯಿ ಗಿಡನೂ ಕೂಡ ಹಾಕಿದ್ದಾರೆ. ಅವರು ಸಣ್ಣ ಪುಟ್ಟ ಗಿಡಗಳನ್ನ ಮನೆ ಹತ್ರ ಸುತ್ತಮುತ್ತ ಜಾಗದಲ್ಲೇ ಹಾಕೊಂಡಿದ್ದಾರೆ. ಎಲ್ಲ ಥರ ಯೂಸ್ ಆಗುತ್ತೆ ತರಕಾರಿ ಅವ್ರಿಗೆ. ನಂಗೆ ಇದೆಲ್ಲ ನೋಡಿ ತುಂಬಾ ಖುಷಿ ಆಯಿತು. ಹಾಗೆ ಅವ್ರ ಮನೆ ಹಿಂದೆಗಡೆ ನೋಡಿ ಫುಲ್ಲು ಗದ್ದೆ, ಇಲ್ಲೆಲ್ಲ ಗದ್ದೆಗಳೆಲ್ಲ ಮಾಡ್ತಾರೆ. ಗದ್ದೆ ಮಾಡೋ ಟೈಮಲ್ಲಂತೂ ತುಂಬಾ ಗ್ರೀನರಿ ಆಗಿರುತ್ತೆ. ಆವಾಗೂ ಕೂಡ ಒಂದು ವಿಡಿಯೋ ಮಾಡಿ ನಿಮಗೆ ಹಾಕ್ತೀನಿ. ಇಲ್ಲಿ ನೋಡಿ ನಾಯಿ ಎಲ್ಲ ಇದೆ ಇಲ್ಲಿ, ಅಲ್ಲಿ ಹಸುಗಳೆಲ್ಲ ಹೋಗ್ತಾ ಇರುತ್ತೆ. ನನ್ನ ಮಗ ನಾಯಿನ ನೋಡ್ಬಿಟ್ಟು ಕೂಗ್ತಾವನೆ. ಹಾಗೆ ಸಣ್ಣದಾಗಿ ಇಲ್ಲಿ ಕರಿಬೇವು ಗಿಡನೂ ಕೂಡ ಇದೆ. ಬಸಳೆ ಸೊಪ್ಪು ಕೂಡ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ. ಹೂವಿನ ಗಿಡನೂ ಕೂಡ ಇತ್ತು. ಹ್ಞೂ ಆ ಬಾ. ಬೇಡಿಗೆ ಮೆಣಸಿನ್ಕಾಯಿ ಒಂದೇನೋ ಬಿಟ್ಟಿತ್ತು ಬೇಡಿಗೆ ಮೆಣಸಿನ್ಕಾಯಿ, ಮತ್ತು ಹೂವು ಕೂಡ ಆಗಿದೆ.
ನುಗ್ಗೆಕಾಯಿ ಮರ ಕೂಡ ಇದೆ. ಈ ಮರದಲ್ಲಿ ಯಥೇಚ್ಛವಾಗಿ ನುಗ್ಗೆಕಾಯಿ ಬಿಡುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಮನೆ ಹತ್ರ ಇರೋ ನುಗ್ಗೆಕಾಯಿ ಗಿಡದಲ್ಲಿ ಯಾವುದೇ ರೀತಿ ಗೊಬ್ಬರ ಎಲ್ಲ ಹಾಕಲ್ವಲ್ಲ, ಹಾಗಾಗಿ ನನ್ನ ಮಗ ಬೆಳಗ್ಗೆ ಎದ್ದು ನೋಡಿ ಹಿಂದೆಗಡೆ ಹಸು ಎಲ್ಲ ಇತ್ತು, ಹಸು ಜೊತೆ ಮಾತಾಡ್ತಾ ಇದ್ದಾನೆ, ಹಸುನ ಕೂಗ್ತಾ ಇದ್ದಾನೆ.
ಮನಿತಾ, ಅಂಬ ನೋಡೋಣ ಬಾರೋ.
ಕರಿ ಕರಿ ಅಂಬ ಕರಿ. ಬಾ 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 ಅಬ್ಬಾ ಬಾ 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 ಬಾ. ಕರಿ ಕಸಿ ಕರಿ
ಹ್ಞೂ ಹ್ಞೂ ಆಕಾಶ ಆಕಾಶ ಅಜ್ಜಿ.
ಕಸಿ ಬಾ ಬಾ ಬಾ. ಅಂಬ ಬಾ ಕಸಿ ಕರಿ ಅಂಬ ಬಾ ಅಂಬ ಬಾ ಅಂಬ ಬಾ ಅಂಬ ಬಾ.
ಹ್ಞೂ ಹಸುನೆಲ್ಲ ಬೆಳಗಿನ ಹಾಲೆಲ್ಲ ಕರೆದು ಬಿಟ್ಬಿಡ್ತಾರೆ. ಇಲ್ಲಿ ಕರು ಮಾತ್ರ ಒಂದೇ ಇದೆ. ಹುಲ್ಲು ಹಾಕಿದ್ದಾರೆ, ಹುಲ್ಲನ್ನ ಮೇಯ್ತಾ ಇತ್ತು. ಹಾಗೆ ನೋಡಿ ಸುತ್ತ ಎಲ್ಲ ಬರೀ ತೆಂಗಿನ ಮರಗಳು, ಹಾಗೆ ಇಲ್ಲಿ ಮಾವಿನ ಮರನೂ ಕೂಡ ಇದೆ. ತುಂಬ ಹಳೆಯ ಹಳೇದಂತೆ ಅದು, ತುಂಬ ವರ್ಷಗಳಾಗಿದೆಯಂತೆ ಆ ಮಾವಿನ ಮರಕ್ಕೆ. ಅದರಲ್ಲಿ ಜೀರಿಗೆ ಮಾವಿನ ಮರ ಅಂತ ಅದರ ಹೆಸರು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆ ಹಣ್ಣು. ಹಾಗೆ ಇಲ್ಲಿ ಪಪ್ಪಾಯ ಹಣ್ಣು ಕೂಡ ಇದೆ. ನೋಡಿ ಸುತ್ತ ಯಾವ ರೀತಿ ಇದೆ.
ಇಲ್ಲಿ ಸುತ್ತ ಎಲ್ಲ ಉದುರುತ್ತಲ್ಲ ಎಲೆಗಳು, ಅದನ್ನೆಲ್ಲ ವೇಸ್ಟ್ ಮಾಡಲ್ಲ ಇವರು. ಇವರು ಗೊಬ್ಬರ ಮಾಡ್ತಾರೆ. ಹಸುದು ಸಗಣಿ ಎಲ್ಲ ತೊಗೊಂಬಂದು ಇಲ್ಲಿ ಹಾಕಿ ಅದನ್ನು ಗೊಬ್ಬರ ಮಾಡಿ ಮತ್ತೆ ಗಿಡಗಳಿಗೆ ಹಾಕ್ತಾರೆ ಅದನ್ನು. ಹಾಗೆ ನಾವು ಅವತ್ತಿನ ದಿನವೇ ಕಿರಿಮಂಜೇಶ್ವರ ಬೀಚ್ಗೆ ಹೊರಟಿದ್ದೀವಿ, ಫ್ಯಾಮಿಲಿ ಎಲ್ಲರೂ ಕೂಡ. ತುಂಬಾ ಎಂಜಾಯ್ ಮಾಡಿದ್ವಿ ಅಲ್ಲಿ ಮಾತ್ರ. ನಾನು, ಹಸ್ಬೆಂಡು, ಅಕ್ಕ, ಅಕ್ಕನ ಮಕ್ಕಳು ಮತ್ತು ನನ್ನ ಮಕ್ಕಳು ಎಲ್ಲರೂ ಹೋಗಿದ್ದು. ಅವ್ರ ಮನೆಯಿಂದ ಏನೊಂದು ಐದು ನಿಮಿಷ ದಾರಿ ಅಷ್ಟೇ, ತುಂಬ ಏನು ದೂರ ಇಲ್ಲ. ಇದು ಆಂಜನೇಯ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ತುಂಬ ಉದ್ದವಾದ ಆಂಜನೇಯ ವಿಗ್ರಹ ಇದೆ ಅಲ್ಲಿ. ನಾವು ಸ್ವಲ್ಪ ದೂರ ಬಂದಮೇಲೆ ಇಲ್ಲಿ ಯೂ ಟರ್ನ್ ಮಾಡ್ಕೊಂಡು ಇಲ್ಲಿಂದ ನಾವು ಕಿರಿಮಂಜೇಶ್ವರ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ತುಂಬ ಜನಕ್ಕೆ ಈ ಪ್ಲೇಸ್ ಗೊತ್ತಿರಲ್ಲ, ತುಂಬಾ ಎಂಜಾಯ್ ಮಾಡ್ಬೋದು ಇಲ್ಲಿ. ಫ್ಯಾಮಿಲಿ ಎಲ್ಲರೂ ಕೂಡ ಇಲ್ಲಿ ಬೀಚಲ್ಲಿ ತುಂಬ ಎಂಜಾಯ್ ಮಾಡ್ಬೋದು. ನೋಡಿ ದೇವಸ್ಥಾನದ ವ್ಯೂ ಯಾವ ಥರ ಇದೆ. ಇಲ್ಲಿ ವರ್ಷಕ್ಕೊಂದ್ಸತಿ ಜಾತ್ರೆ ಕೂಡ ನಡೆಯುತ್ತೆ. ಜಾತ್ರೆನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವೆಲ್ಲ ಇವಾಗ ಬೀಚ್ ಕಡೆ ಹೋಗ್ತಾ ಇದ್ದೀವಿ. ಇದೆಲ್ಲ ಬೇರೆಯವ್ರದ್ದು ಜಾಗ ಅನಿಸುತ್ತೆ, ಅಲ್ಲೇ ಸ್ವಲ್ಪ ಜಾಗ ಬಿಟ್ಟಿದ್ದಾರೆ ಬೀಚ್ಗೆ ಹೋಗೋದಕ್ಕೆ. ನಾವು ಅಲ್ಲಿಂದನೇ ಹೋಗ್ತಾ ಇದ್ದೀವಿ ಇವಾಗ.
ಮತ್ತೆ ತಿಂಗಳು ಅಂತ ನೋಡ್ತಿದ್ಯಾ?
ಎಂತ ಶಬ್ದ ಬರ್ತೈತಲ್ಲ,
ಎಲ್ಲ ಹಾಕಿತ್ತಲ್ಲ, ಅಲ್ಲೊಂದು ಇಲ್ಲೊಂದು. ಓ ಈಚೆ ಸೈಡ್ ಆಯ್ತು.
ಸಾಕಾಯ್ತು ಅದ್ರಾಗ ಎಂತ ಇಲ್ಲ ಸಾಕಾಯ್ತು.
ಹಾಗೆ ಅಲ್ಲಿ ಬೀಚ್ಗೆ ಹೋಗೋ ದಾರಿಲೇ ನಾಗವಿಗ್ರಹ ಕೂಡ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಮಗೆ ದೂರದಿಂದಲೇ ನೋಡಿ ಕಾಣ್ತಾ ಇದೆ ಬೀಚ್.
ಒಂದ್ ಕಿರ್ಚೋದ್ ನೋಡ್ರಿ. ಹಾಯ್ ಮನ್ವೀತ್. ಬಾವಿ.
ಬಾ ಬಾ ಬಾ.
ಇಲ್ಲಿ ಬರೀ ಜಾಸ್ತಿ ಅತಿ ಹೆಚ್ಚಾಗಿ ತೆಂಗಿನ ಮರನೇ ಬೆಳೆಸೋದು.
ಇದೇನು ಶಬ್ದ ಐತೆ ಒಳಗಡೆ, ಬಾವಿ ಒಳಗಡೆ?
ಎಲ್ಲಿ ನೋಡು ಬರೀ ತೆಂಗಿನ ಮರನೇ ಕಾಣಿಸುತ್ತೆ. ಹಾಗೆ ಹತ್ರದಲ್ಲಿ ಯಾವುದೇ ಅಂಗಡಿ ಇರಲ್ಲ. ನಿಮ್ಗೆ ಏನಾದರೂ ಫುಡ್ಸು ಮತ್ತು ನೀರು ಏನಾದರೂ ಬೇಕಾದರೆ ನೀವು ತೊಗೊಂಡು ಹೋಗಲೇಬೇಕು. ಮಾತ್ರ ತುಂಬ ಎಂಜಾಯ್ ಮಾಡ್ಬೋದು ಈ ಪ್ಲೇಸಿಗೆ ಹೋದರೆ. ಯಾವುದೇ ಥರ ಡೇಂಜರ್ ಇಲ್ಲ.
ತಗೊಳ್ಳಿ. ಏ ವಾ ಯಪ್ಪ, ಸುಮಾರು ಅಲೆ ಐತಕ್ಕ. ಅಕ್ಕ ಎಷ್ಟು ಆಯ್ ಅಲ್ಲಿ ತುಂಬಾ ಮುಂದೆ ಹೋಗ್ಬೇಡ್ರಿ ಅಕ್ಕ, ಸಿಕ್ಕಾಪಟ್ಟೆ ಅಲೆ ಇದೆ, ಬೇಡ ಮುಂದೆ ಹೋಗ್ಬೇಡ್ರಿ
ಮುಂದೆ ಹೋಯ್ಬೇಡ, ಬೇಡ, ಮುಂದೆಲ್ಲ ಹೋಯ್ಬೇಡ, ಜಾಸ್ತಿ ಮುಂದೆ ಹೋಯ್ಬೇಡ ಅಂತ ಇಲ್ಲ ಕಣ. ಇಳಿ ಮಗನ ನಿಂತ್ಕೋ.
ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಅಕ್ಕ. ಎಲ್ಲಿವರೆಗೂ ಬಂತು ನೋಡಿದ್ರ? ಈಗ
ಈ ನನ್ನ ಪುಟ್ಟ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ಸ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಸ್ಪೀಡ್ ಬಂತಲ್ಲ ಅದಕ್ಕೆ.
ಮತ್ತು ನಾನು ಈ ವಿಡಿಯೋನ ಮುಂದಿನ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. Thank you for watching.
ಅಲ್ಕೊಡ ಅಲೆ ಎಂತ ಅಲೆ ಕಾಣೋದು ಬಂದದ್ದು.
ಬರ್ರಿ.
ಇಲ್ಲಿ ಬಂದು ವಾಪಸ್.